ಹದಿನಾಲ್ಕು ಲಕ್ಷ ತೆರಿಗೆ ಕಟ್ಟಿಲ್ಲ ಅಂತ ಬಂತು ನೋಟಿಸ್. ಕೋರ್ಟ್ನಲ್ಲಿ ಕೇಸ್ ಹಾಕಿ ಗೆದ್ದ ಪೆಟ್ರೋಲ್ ಬಂಕ್ ಮಾಲೀಕ. ಮೂವತ್ತೇಳು ಕೋಟಿ ರೂಪಾಯಿಗಳ ಬೃಹತ್ ವಹಿವಾಟಿನ ಮೇಲೆ ಮೂವತ್ತೇಳು ಲಕ್ಷ ರೂಪಾಯಿ ಆದಾಯ ಘೋಷಿಸಿದ್ದ ಪೆಟ್ರೋಲ್ ಬಂಕ್ ಮಾಲೀಕರೊಬ್ಬರಿಗೆ ಅವರ ಬ್ಯಾಂಕ್ ಖಾತೆಗಳಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿಗಳಷ್ಟು ವಿವರಿಸಲಾಗದ ನಗದು ಠೇವಣಿ ಇದೆ ಎಂದು ಆದಾಯ ತೆರಿಗೆ ಇಲಾಖೆಯು ನೋಟಿಸ್ ನೀಡಿತ್ತು. ಆದರೆ ಈ ಪ್ರಕರಣದಲ್ಲಿ ಆದಾಯ ತೆರಿಗೆಯ ಮೇಲ್ಮನವಿ ನ್ಯಾಯಮಂಡಳಿ ಮಾಲೀಕರ ಪರವಾಗಿ ಮಹತ್ವದ ತೀರ್ಪು ನೀಡಿದ್ದು ಪ್ರಾಮಾಣಿಕ ತೆರಿಗೆದಾರರಿಗೆ ದೊಡ್ಡ ಸಮಾಧಾನ ತಂದಿದೆ. karnataka ದ ಚಿಕ್ಕಬಳ್ಳಾಪುರ ತಾಲೂಕಿನ ಪೆಟ್ರೋಲ್ ಬಂಕ್ ಮಾಲೀಕರಾದ ಶ್ರೀ ಶ್ರೀನಿವಾಸಪ್ಪ ಅವರು ತಮ್ಮ ಆದಾಯ ತೆರಿಗೆ ರಿಟರ್ನ್ ಸಲ್ಲಿಸಿದ್ರು. ಆದರೆ ತೆರಿಗೆ ನಿರ್ಧಾರಣಾ ಅಧಿಕಾರಿಯು ಅವರ ಎಸ್ಬಿಐ ಖಾತೆಯಲ್ಲಿ ಏಳು ಪಾಯಿಂಟ್ ನಾಲ್ಕು ಲಕ್ಷ ರೂಪಾಯಿ ಮತ್ತು ಎಚ್ಡಿಎಫ್ಸಿ ಬ್ಯಾಂಕ್ ಖಾತೆಯಲ್ಲಿ ಆರು ಪಾಯಿಂಟ್ ಏಳು ಲಕ್ಷ ರೂಪಾಯಿ, ಒಟ್ಟು ಹದಿನಾಲ್ಕು ಪಾಯಿಂಟ್ ಒಂದು ಲಕ್ಷ ರೂಪಾಯಿ ನಗದು ಠೇವಣಿಗಳನ್ನ ಗುರುತಿಸಿದ್ರು. ಈ ಹಣದ ಮೂಲವನ್ನ ವಿವರಿಸಿಲ್ಲ ಎಂದು ಪರಿಗಣಿಸಿ ಆದಾಯ ತೆರಿಗೆಯ ಕಾಯ್ದೆಯ ಸೆಕ್ಷನ್ ಅರವತ್ತೊಂಬತ್ತು ಎ ಅಡಿಯಲ್ಲಿ ಅದನ್ನ ಅವರ ಆದಾಯಕ್ಕೆ ಸೇರಿಸಿ ತೆರಿಗೆ ವಿಧಿಸಿದ್ರು. ಈ ಆದೇಶವನ್ನ ತೆರಿಗೆ ಆಯುಕ್ತರು ಕೂಡ ಎತ್ತಿ ಹಿಡಿದಿದ್ರು. ಇದನ್ನ ಪ್ರಶ್ನಿಸಿ ಶ್ರೀನಿವಾಸಪ್ಪ ಅವರು ಐಟಿಎಟಿ ಮೆಟ್ಟಿಲೇರಿದ್ರು. ತಮ್ಮದು ಮೂವತ್ತೇಳು ಕೋಟಿ ರೂಪಾಯಿ ವಹಿವಾಟು ಹೊಂದಿರುವ ಪೆಟ್ರೋಲ್ ಬಂಕ್ ವ್ಯವಹಾರವಾಗಿದ್ದು, ದಿನನಿತ್ಯದ ವ್ಯವಹಾರದ ಭಾಗವಾಗಿ ಕೋಟ್ಯಂತರ ರೂಪಾಯಿ ನಗದು ಠೇವಣಿ ಮಾಡಲಾಗುತ್ತಿದೆ ಎಂದು ವಾದಿಸಿದ್ರು. ಈ ಎಲ್ಲ ಠೇವಣಿಗಳ ವಿವರಗಳು ತಮ್ಮ ಲೆಕ್ಕ ಪುಸ್ತಕಗಳಲ್ಲಿ ಸರಿಯಾಗಿ ದಾಖಲಾಗಿವೆ ಮತ್ತು ಆ ಖಾತೆಗಳು ಲೆಕ್ಕ ಪರಿಶೋಧನೆಗೆ ಒಳಪಟ್ಟಿವೆ ಎಂದು ಸಾಬೀತುಪಡಿಸಲು ಅವರು ವಿವರವಾದ ಕ್ಯಾಶ್ಗಳು, ಬ್ಯಾಂಕ್ ದಾಖಲೆಗಳು ಮತ್ತು ಹೊಂದಾಣಿಕೆ ಹೇಳಿಕೆಗಳನ್ನ ನ್ಯಾಯಮಂಡಳಿಗೆ ಸಲ್ಲಿಸಿದ್ರು. ಪ್ರಕರಣವನ್ನ ಆಳವಾಗಿ ಪರಿಶೀಲಿಸಿದ ಐಟಿಎಟಿ ತೆರಿಗೆ ಅಧಿಕಾರಿಯು ಕ್ರಮವನ್ನ ಸಂಪೂರ್ಣವಾಗಿ ತಳ್ಳಿಹಾಕಿದೆ. ನ್ಯಾಯಮಂಡಳಿಯು ತನ್ನ ತೀರ್ಪಿನಲ್ಲಿ ಹಲವು ಪ್ರಮುಖ ಅಂಶಗಳನ್ನ ಉಲ್ಲೇಖಿಸಿದೆ. ಸೆಕ್ಷನ್ ಅರವತ್ತೊಂಬತ್ತು ಎ ಅನ್ವಯವಾಗುವುದಿಲ್ಲ. ಲೆಕ್ಕ ಪುಸ್ತಕಗಳಲ್ಲಿ ದಾಖಲಾಗದ ಮತ್ತು ಮೂಲವನ್ನ ವಿವರಿಸಲು ಸಾಧ್ಯವಾಗದ ಹಣಕ್ಕೆ ಮಾತ್ರ ಸೆಕ್ಷನ್ ಅರವತ್ತೊಂಬತ್ತು ಎ ಅನ್ವಯವಾಗುತ್ತದೆ. ಆದರೆ ಈ ಪ್ರಕರಣದಲ್ಲಿ ನಗದು ಠೇವಣಿಯ ಮೂಲವನ್ನ ಲೆಕ್ಕ ಪುಸ್ತಕಗಳ ಮೂಲಕ ಸಂಪೂರ್ಣವಾಗಿ ವಿವರಿಸಲಾಗಿದೆ. ಆದ್ರಿಂದ ಈ ಸೆಕ್ಷನ್ ಇಲ್ಲಿ ಅನ್ವಯಿಸುವುದಿಲ್ಲ ಎಂದು ಸ್ಪಷ್ಟಪಡಿಸಿತು. ಲೆಕ್ಕ ಪರಿಶೋಧಿತ ದಾಖಲೆಗಳೇ ಆಧಾರ.
ತೆರಿಗೆದಾರರ ಲೆಕ್ಕ ಪುಸ್ತಕಗಳನ್ನು ಸರಿಯಾಗಿ ನಿರ್ವಹಿಸಿ ಲೆಕ್ಕ ಪರಿಶೋಧನೆ ಮಾಡಿರುವಾಗ ಮತ್ತು ಪ್ರಶ್ನಾರ್ಹ ನಗದು ಠೇವಣಿಗಳು ಆ ಪುಸ್ತಕಗಳಲ್ಲಿ ಈಗಾಗಲೇ ದಾಖಲಾಗಿರುವಾಗ ಅದನ್ನ ವಿವರಿಸಲಾಗದ ಹಣ ಎಂದು ಪರಿಗಣಿಸುವುದು ಕಾನೂನು ಬಾಹಿರ ಎಂದು ನ್ಯಾಯಮಂಡಳಿ ಅಭಿಪ್ರಾಯಪಟ್ಟಿದೆ. ಅಧಿಕಾರಿಯ ನಿರ್ಲಕ್ಷ್ಯ. ತೆರಿಗೆ ಅಧಿಕಾರಿಯು ಯಾವ ಬ್ಯಾಂಕ್ ಖಾತೆ ಸಂಖ್ಯೆಯಲ್ಲಿ ಈ ಠೇವಣಿ ಮಾಡಲಾಗಿದೆ ಎಂಬುದನ್ನ ಸಹ ಸ್ಪಷ್ಟವಾಗಿ ನಮೂದಿಸಿಲ್ಲ ಎಂದು ನ್ಯಾಯಮಂಡಳಿ ಗಮನಿಸಿದೆ. ಈ ಆಧಾರದ ಮೇಲೆ ತೆರಿಗೆ ಅಧಿಕಾರಿ ವಿಧಿಸಿದ ಹದಿನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಲಕ್ಷ ರೂಪಾಯಿ ಹೆಚ್ಚುವರಿ ತೆರಿಗೆಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಲಾಗಿದೆ ಎಂದು ಐಟಿಎಟಿ ಅಂತಿಮ ತೀರ್ಪು ನೀಡಿದೆ. ಈ ತೀರ್ಪು ತಮ್ಮ ವ್ಯವಹಾರದ ಎಲ್ಲ ನಗದು ವ್ಯವಹಾರಗಳನ್ನ ಪಾರದರ್ಶಕವಾಗಿ ಮತ್ತು ಸರಿಯಾಗಿ ಲೆಕ್ಕ ಪುಸ್ತಕಗಳಲ್ಲಿ ದಾಖಲಿಸುವ ತೆರಿಗೆದಾರರಿಗೆ ಒಂದು ಪ್ರಮುಖ ರಕ್ಷಣೆ ನೀಡುತ್ತದೆ. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಪ್ರೋತ್ಸಾಹಿಸಿ.